ಬಿಜೆಪಿ ನಡುವೆ ಕದನ ವಿರಾಮ ವಾಕ್ಸಮರ ಮುಂದುವರೆದಿದೆ. ಪಾಕಿಸ್ತಾನ ಭಾಷೆಯನ್ನ ಕಾಂಗ್ರೆಸ್ ಮಾತನಾಡ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ pralhad joshi ಅವರು ಲೇವಡಿ ಮಾಡಿದ್ದಾರೆ. congress ಬಿಜೆಪಿ ನಡುವೆ ಪಾಕಿಸ್ತಾನ ಭಾರತದ ನಡುವೆ ಯುದ್ಧ ವಿರಾಮ ಏನ್ ಘೋಷಣೆ ಆಯ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ವಾಕ್ಸಮರ ಮುಂದುವರಿತಾನೆ ಇದೆ. ಪಾಕಿಸ್ತಾನ ಭಾಷೆಯನ್ನ ಕಾಂಗ್ರೆಸ್ನವರು ಆಡ್ತಿದ್ದಾರೆ ಅಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ pralhad joshi ಲೇವಡಿ ಮಾಡಿದ್ದಾರೆ. ಪಾಕಿಸ್ತಾನದ ವಿಶೇಷ ಅಧಿವೇಶನ ಕರೆದಿದ್ದಾರೆ, ನೀವು ಕರೀರಿ ಅಂತ ಕಾಂಗ್ರೆಸ್ನವರು ಹೇಳ್ತಾರೆ. ಅಧಿವೇಶನ ಕರೆಯೋದಕ್ಕೆ ನಿಯಮ ಅಂತ ಇದೆ, ಪಾಕ್ ವಕ್ತಾರರಂತೆ ಮಾತನಾಡ್ತಾ ಇದ್ದಾರೆ ಅಂತೇಳಿ ಹುಬ್ಬಳ್ಳಿಯಲ್ಲಿ pralhad joshi ಅವರು congress ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಪಾಕಿಸ್ತಾನದ ಭಾಷೆಯನ್ನ operation sindoor ಬಗ್ಗೆ ಮಾತಾಡ್ತಾರೆ. ಪಾಕಿಸ್ತಾನದವರು ವಿಶೇಷ ಅಧಿವೇಶನ ಕರೀರಿ ಅಂತ ಕರೆದಾರ, ನೀವು ಕರೀರಿ ಅಂತ ಹೇಳ್ತಾರೆ. ಪಾಕಿಸ್ತಾನದವರು ಒದ್ದಾಡಿದಾರ, ಭಾರತ ಸರಿಯಾಗಿ ಹೊಡೆದಿದೆ, ಆರ್ಥಿಕ ಸ್ಥಿತಿ ಸರಿ ಇಲ್ಲ, ಭಾರತ ಜಗತ್ತಿನ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. Gap is too small, I understand. ಅದು ನಾಲ್ಕನೇ ಅರ್ಥಶಕ್ತಿ ಅಂದ್ರೆ ಮೂರು, ನಾಲ್ಕು ಮತ್ತು ಐದರಲ್ಲಿ ನಾವು ಈಗ we are very very near to the fourth or we are some time four. Okay, ಅದನ್ನು ನಾವು ನಾಲ್ಕಕ್ಕೆ ಐದಕ್ಕೆ ಭಾಳ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗ್ಬೇಕಾಗಿದೆ. ಬಟ್ ಆಸ್ ಆಫ್ ನಾವು ಮೊದಲು ನಾವು ಮಧ್ಯೆ ನಾಲ್ಕಿದ್ವಿ, ಮತ್ತೆ ಐದಾದ್ವಿ, ಮತ್ತೆ ನಾಲ್ಕಾದ್ವಿ, ಇದು ನಡೀತಾ ಇದೆ. But at least we are reaching fourth position. ನಿಮ್ಮಲ್ಲಿ ಏನಾಗ್ತಾ ಇದೆ? ಯಾಕೆ ನೀವು ಈ ರೀತಿ ಅಧಿವೇಶನ ಯಾವಾಗ ಕರಿಬೇಕು? ಅಧಿವೇಶನ ಸಿಸ್ಟಮ್ ಇದ್ದೇ ಇದೆ ಭಾರತದಾಗ. ಭಾರತ ಕರ್ನಾಟಕ ಸರ್ಕಾರದಲ್ಲಿರ್ಬೋದು ಅಥವಾ ಬೇರೆ ಅನೇಕ ರಾಜ್ಯಗಳಲ್ಲಿರ್ಬೋದು, ಅಧಿವೇಶನ ಕರೆಯೋದೇ ಬಂದ್ ಮಾಡ್ರಿ 2 ದಿವಸ 3 ದಿವಸ. ನಮ್ಮಲ್ಲಿ ಅಧಿವೇಶನ, ನಾನು 5 ವರ್ಷ ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿಯಾಗಿದ್ದೀನಿ, ಅತ್ಯಂತ ವ್ಯವಸ್ಥಿತವಾಗಿ 3 ಅಧಿವೇಶನಗಳು ನಡೀತಾವು. ಪ್ರಾಕ್ಟಿಕಲಿ 4, ಆದರೆ ಅದನ್ನು ನಾವು ಡಿವೈಡ್ ಮಾಡಿ ನಡೆಸೋದ್ರಿಂದ ಅದು 3 ಅಂತ ನಾವು ಮಾಡ್ತೀವಿ. ಹಾಗಾಗಿ congress ಸರ್ಕಾರ ತುಷ್ಟೀಕರಣದ ಮಾಡುವ ಸಂಬಂಧವಾಗಿ ಪಾಕಿಸ್ತಾನಿ ಸ್ಪೋಕ್ಸ್ ಪರ್ಸನ್ಗಳು ಮಾತನಾಡುವಂಗೆ ಮಾತಾಡ್ತಾರೆ. ನೋಡ್ರಿ ನೀವು, ಅವರು ಆರ್ಟಿಕಲ್ 370 ತೆಗೆದಾಗ ಬ್ಲ್ಯಾಕ್ ಡೇ ಅಂತ ಹೇಳಿದ್ರು ಪಾಕಿಸ್ತಾನದವರು, ಇವರು ಬ್ಲ್ಯಾಕ್ ಡೇ ಅಂತ ಹೇಳಿದ್ರು. ಪಾಕಿಸ್ತಾನದ ಭಾಷೆಯನ್ನು operation sindoor ಬಗ್ಗೆ ಮಾತಾಡ್ತಾರೆ. ಪಾಕಿಸ್ತಾನದವರು ವಿಶೇಷ ಅಧಿವೇಶನ ಕರೀರಿ ಅಂತ ಕರೆದಾರ, ನೀವು ಕರೀರಿ ಅಂತ ಹೇಳ್ತಾರೆ. ಪಾಕಿಸ್ತಾನದವರು ಒದ್ದಾಡಿದಾರ, ಭಾರತ ಸರಿಯಾಗಿ ಹೊಡೆದಿದೆ, ಆರ್ಥಿಕ ಸ್ಥಿತಿ ಸರಿ ಇಲ್ಲ, ಭಾರತ ಜಗತ್ತಿನ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. Gap is too small, I understand. ಅದು ನಾಲ್ಕನೇ ಅರ್ಥಶಕ್ತಿ ಅಂದ್ರೆ ಮೂರು, ನಾಲ್ಕು ಮತ್ತು ಐದರಲ್ಲಿ ನಾವು ಈಗ we are very very near to the fourth or we are some time four.